Hi all, ನಮಸ್ತೆ, welcome back to my YouTube channel. ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಲೈಫಲ್ಲಿ ಗ್ಯಾಪ್ ತೊಗೊಳೋದು ಕೆಲವೊಂದು ಸತಿ ತುಂಬ ಇಂಪಾರ್ಟೆಂಟ್, because ಅದು ಮೈಂಡ್ಗೂ ಬಾಡಿಗೂ ಎರಡಕ್ಕೂ ನೀಡಿರುತ್ತೆ, ಅದಕ್ಕೋಸ್ಕರ. ಸೊ ಇವಾಗಿಂದ ನಾನು ಯಾವುದೂ ಗ್ಯಾಪ್ ತೊಗೊಳಲ್ಲ ಅಂತ ಅಂದ್ಕೊಂಡಿದ್ದೀನಿ. Let's hope for the best ಅಂದ್ಕೊಂಡು ಯೂಟ್ಯೂಬ್ ಚಾನಲ್ ಮತ್ತೆ ನಾನು ರೆಸ್ಯೂಮ್ ಮಾಡಿದ್ದೀನಿ. ಸೊ ಇದೇ ವಿಡಿಯೋ ಕೊನೆಯಲ್ಲಿ ನಾನು ಒಂದು ತ್ರೀ ಜಾಬ್ ಅಪ್ಡೇಟ್ಸ್ ಕೂಡ ಅಪ್ಡೇಟ್ ಮಾಡಿದ್ದೀನಿ ಇವತ್ತು. ಆಲ್ ಓವರ್ karnataka, ಅಂದರೆ ಬ್ಯಾಂಗ್ಳೂರು, ಮೈಸೂರು, ಕೊಚ್ಚಿನ್, ದಾವಣಗೆರೆ, ಹುಬ್ಳಿ ಎಲ್ಲ ಕಡೆನೂ, both I T and non I T background ಅವರಿಗೆ. ಸೊ ಯಾರಿಗೆಲ್ಲ ಯೂಸ್ ಇದೆ ಒಂದ್ಸತಿ ಚೆಕ್ಔಟ್ ಮಾಡಿ. ಸೊ ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ಸ್ವಲ್ಪ ವಾಕ್ ಮಾಡಿ ಬಂದು ಮೈಂಡ್ ರಿಫ್ರೆಶ್ ಮಾಡಿಕೊಂಡು ಡೇ ಸ್ಟಾರ್ಟ್ ಮಾಡಿದೆ. ಸೊ ನಾನಿವಾಗ ಸ್ವಲ್ಪ ಪ್ಲ್ಯಾನ್ಸ್ ಎಲ್ಲ ತೋರಿಸಿದ್ದು ನನ್ನ ಮನೆ ಮುಂದೆನೇ ಮಿನಿ ಗಾರ್ಡನ್ ಟೈಪ್ ಮಾಡ್ಕೊಂಡಿದ್ದೀನಿ, because ಅದೊಂಥರ ಚೈಲ್ಡ್ಹುಡ್ಡಿಂದನೂ ನಂಗೆ ಅದೊಂಥರ ಪ್ರಾಕ್ಟೀಸ್, ಬಟ್ ನಂಗೆ ಇಷ್ಟು ದಿನ ಮಾಡೋಕ್ಕಾಗಿರಲಿಲ್ಲ. ಇವಾಗ ಆ್ಯಸ್ ಆಫ್ ನಾವು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಾನು ರೆಸ್ಯೂಮ್ ಮಾಡ್ಕೊಂಡಿದ್ದೀನಿ ಎಲ್ಲದನ್ನು ರೊಟೀನ್ಸ್ನ. ರೊಟೀನ್ಸ್ ಕೆಲವೊಂದು ಸತಿ ಚೇಂಜ್ ಮಾಡ್ಕೋಬೇಕಾಗುತ್ತೆ, because ಅದು ಲೈಫ್ is needed, ಅದಕ್ಕೋಸ್ಕರ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ನಾರ್ಮಲ್ಲಾಗಿ ನಾನು ಸ್ವಲ್ಪ ಡಿಟಾಕ್ಸ್ ಎಲ್ಲ ಕುಡ್ದು, ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಸೊ ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆ್ಯಸ್ ಯೂಶ್ವಲ್ ನನ್ನ ಡೈಲಿ ರೊಟೀನ್ ಲಾಗಿನ್ ಆದೆ. ಲಾಗಿನ್ ಆಗಿಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿಕೊಂಡು ತಿಂದಿನೇ ಲಾಗಿನ್ ಆದೆ. ಸೊ ಮಿಡಲಲ್ಲಿ ನನಗೆ ಬ್ರೇಕ್ ಇರುತ್ತೆ, as usual twelve to twelve thirty half an hour break ಕೊಡ್ತಾರೆ. ಸೊ ಆ ಟೈಮಲ್ಲಂತೂ ಲಂಚ್ ಮಾಡಲಿಕ್ಕಾಗಲ್ಲ. ಸೊ ಅದಕ್ಕೆ ಕ್ವಿಕ್ಕಾಗಿ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕಾಫಿ ಟೀ ಏನು ಕೇಳ್ತಾರೆ ಅದೆಲ್ಲ ಮಾಡಿಕೊಟ್ಟು ನಾನು ತೊಗೊತೀನಿ. ಸೊ ಇವತ್ತು ನಂಗೆ ತುಂಬ ಸ್ಪೆಷಲ್ ಡೇ, ಯಾಕೆ ಅಂದರೆ ನನಗೆ ಯೂಟ್ಯೂಬಲ್ಲಿ five hundred plus subscribers complete ಆಗಿತ್ತು. I am really thankful to everyone. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರೋ ಅವ್ರಿಗೆಲ್ಲ ತುಂಬಾ thanks, because ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ವಿತಿನ್ ಸ್ಪ್ಯಾನ್ ಆಫ್ ಇಷ್ಟು ಶಾರ್ಟ್ ಟೈಮಲ್ಲಿ ನಾನು ಇಷ್ಟು ಬೇಗ ಅಚೀವ್ ಮಾಡೋಕ್ಕಾಗುತ್ತೆ ಅಂತ. ಇದರಲ್ಲಿ ತುಂಬ ಜನದ ಸಪೋರ್ಟ್ ಇದೆ ನನಗೆ, ಎಕ್ಸ್ಪೆಷಲಿ ನನ್ನ ಕಲೀಗ್ಸ್ದು ಕೂಡ. ಅವ್ರಿಗೆಲ್ಲ ನಾನು ರಿಯಲ್ಲಾಗಿ thanks ಹೇಳಬೇಕು. ಸೊ ಸಂಜೆ ನನ್ನ ಹಸ್ಬೆಂಡ್ ಸರ್ಪ್ರೈಸಾಗಿ ಕೇಕ್ ತಂದಿದ್ದರು, ಅದಕ್ಕೆ ಅಂತ ಅಂದ್ಬಿಟ್ಟೆ. ಆ್ಯಕ್ಚುಲಿ ನನಗೆ ತುಂಬ ಕ್ರೇವಿಂಗ್ಸ್ ಆಗ್ತಿತ್ತು ಕೇಕ್ ತಿನ್ನಬೇಕು ಅಂತಲೂ ಹೇಳಿದೆ. ಅದೇ ಟೈಮಿಗೆ ನನ್ನ ಹಸ್ಬೆಂಡಿಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಂತ ಯಾರೋ ಕಾಲ್ ಮಾಡಿ ಹೇಳಿದ್ದು ಒಂದೇ ಟೈಮ್ ಆಗಿತ್ತು. ಸೊ ಅವ್ರು ಆ್ಯಸ್ ಯೂಶ್ವಲ್ ಆಗಿ ಸ್ವಲ್ಪ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ಈವ್ನಿಂಗ್ ಹಂಗೆ ಕೇಕ್ ತೊಗೊಬಂದು ಕೊಟ್ಟಿದ್ದರು. ಸೊ ಕೇಕೆಲ್ಲ ಕಟ್ ಮಾಡಿ, ಮತ್ತು ನನ್ನ ಕಲೀಗ್ಸ್ಗೆ, ಅಂದರೆ ನಾವು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಾವು ಯಾರೂ ಕೂಡ ಫಿಸಿಕಲಾಗಿ ಮೀಟ್ ಮಾಡಲಿಕ್ಕೆ ಆಗಲ್ಲ. ಸೊ ಎಲ್ಲ ವರ್ಚುವಲ್ ಮೀಟೆ. ಸೊ ಅವ್ರಿಗೆಲ್ಲರಿಗೂ ತುಂಬ thanks ಹೇಳಿ ನಾನು ಸ್ವಲ್ಪ ಮೀಟಲ್ಲೇ ಕಳೆದೆ ಆಲ್ಮೋಸ್ಟ್ ಡೇನೇ ಅಂತ ಅನ್ಬೋದು. ಈವ್ನಿಂಗ್ ಅಂದರೆ ನಾನು ಲಾಗೌಟ್ ಆದಮೇಲೆ ಆಫ್ಟರ್ ಸೆವೆನ್ ಓ ಕ್ಲಾಕ್ ಇದೆಲ್ಲ ಆಗಿದ್ದು. ಸೊ ತುಂಬ ಖುಷಿ ಆಯಿತು. ಅವರು ಅಷ್ಟೇ ಗೂಗಲ್ ಮೀಟಲ್ಲೇ ನನಗೆಲ್ಲ ವಿಶ್ ಮಾಡಿದ್ರು. ಏಕೆ ಅಂತಂದರೆ ಅವರು ನನಗೆ ಇವಾಗ ಇಂಟ್ರಡ್ಯೂಸ್ ಆಗಿರೋರು, ಅಂದರೆ ತ್ರೀ ಟು ಫೋರ್ ಮಂತ್ಸ್ ಬ್ಯಾಕಿಂದ ನನಗೆ ಪರಿಚಯ ಆಗಿರೋದು. ಬಟ್ ಅವ್ರು ತೋರಿಸ್ತಾರ ಸಪೋರ್ಟ್ ಆಗಲಿ, ಲವ್ ಆಗಲಿ, ಕೇರ್ ಆಗಲಿ, ಅದು ನನಗೆ ತುಂಬ ವರ್ಷದ ಪರಿಚಯ ಅನ್ನೋ ಥರ. ಯಾಕೆಂದರೆ ಅವ್ರದ್ದು ತುಂಬ ಸಪೋರ್ಟ್ ಇದೆ. ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನನ್ನ ಚಾನಲ್ ಪ್ರಮೋಟ್ ಮಾಡಿರೋದಾಗಿರ್ಬೋದು, ಇಲ್ಲ ಅಂತಂದರೆ ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇರೋದಾಗಿರ್ಬೋದು ಕಂಟೆಂಟ್ಸ್ ಮೇಲೆ. ಆಮೇಲೆ ನಾನು ವ್ಲಾಗ್ಸ್ ಮಾಡದೇ ಇದ್ದಾಗ ಯಾಕೆ ವ್ಲಾಗ್ಸ್ ಮಾಡ್ತಾಯಿಲ್ಲ, ಸ್ಟಾರ್ಟ್ ಮಾಡು ಅಂತ ಹೇಳೋದಾಗ್ಬೋದು. ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನನಗೆ ತುಂಬ ಕೂಡ ಕಾಲ್ಸ್, ಮೆಸೇಜಸ್ ಎಲ್ಲ ಬರ್ತಿತ್ತು, ಏನಕ್ಕೆ ವ್ಲಾಗ್ಸ್ ಮಾಡೋದು ಸ್ಟಾಪ್ ಮಾಡಿದ್ದೀರಾ, ಏನಾಯಿತು, ಏನಾದರೂ ಪರ್ಸ್ನಲ್ ಇಶ್ಯೂನಾ ಅಂತ. ಬಟ್ ರಿಯಲ್ ಫ್ಯಾಕ್ಟಾಗಿ ಹೇಳಬೇಕು ಅಂದರೆ ಏನೂ ಪರ್ಸ್ನಲ್ ಇಶ್ಯೂಸ್ ಇರಲಿಲ್ಲ ನನಗೆ. ಬಟ್ ನನಗೇನೆ ಏನಕ್ಕೋ ಟೈಮ್ ಬೇಕು ಅಂತ ಫೀಲ್ ಆಗಿತ್ತು. ಅಂದರೆ ನನ್ನ ಮೆಂಟಲ್ ಮೆಂಟಲ್ ಹೆಲ್ತ್ಗೂ ಮತ್ತು ಫಿಸಿಕಲ್ ಹೆಲ್ತ್ ಎರಡಕ್ಕೂ ಟೈಮ್ ಬೇಕು ಅಂತ ಫೀಲ್ ಆಗಿತ್ತು. Because ನನಗೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಸ್ವಲ್ಪ ವರ್ಷ ಬ್ರೇಕ್ ತೊಗೊಂಡು ನಾನು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಸ್ವಲ್ಪ ತಿಂಗಳು ಅಂತಲೇ ಅನ್ಬೋದು. ಸೊ ನನಗೆ ವರ್ಕು ಮ್ಯಾನೇಜ್ ಮಾಡಿಕೊಂಡು ಮನೆದು ಮ್ಯಾನೇಜ್ ಮಾಡೋಕ್ಕೆ ನಂಗೆ ತುಂಬ ಕಷ್ಟ ಆಗ್ತಿತ್ತು. Because ನಾನು ಇರೋದು ಇನ್ಲಾಸ್ ಜೊತೆ ಅಲ್ಲ, ನಾನು ನಾನು ನನ್ನ ಹಸ್ಬೆಂಡೇ ಇಬ್ಬರೇ ಇರೋದು. ಸೊ ಮನೇಲೂ ನಾನೇ ಮಾಡಿಕೊಂಡು ವರ್ಕ್ ವರ್ಕೆಲ್ಲ ಮಾಡಿಕೊಂಡು ಸ್ವಲ್ಪ ಪ್ರೆಷರ್ ಫೀಲ್ ಆಗ್ತಿತ್ತು, ಅದಕ್ಕೋಸ್ಕರ. So now I am all right, because ಆ ರೊಟೀನಿಗೆ ಸ್ವಲ್ಪ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಯಾವುದೇ ಒಂದು ರೊಟೀನ್ಗೂ ನಾವು ಅಡ್ಜಸ್ಟ್ ಆಗಬೇಕು, ಅದು ನನಗೆ ಹ್ಯಾಬಿಟ್ ಆಗಬೇಕು ಅಂದರೆ ಮಿನಿಮಮ್ ನಾವು ಟ್ವೆಂಟಿ ಒನ್ ಡೇಸ್ ಅದನ್ನು ಯಾವಾಗ ಡೈಲಿ ಮಾಡ್ತೀವಿ ಆವಾಗಲೇ ಅದಾಗೋದು. ಸೊ ಇವಾಗ ಆಲ್ಮೋಸ್ಟ್ ನಾನು ರಿಕವರ್ ಆಗಿದ್ದೀನಿ ಕೂಡ. ಸೊ ಇವತ್ತಿಂದ ನಾನು ಅಂದ್ಕೊಂಡಿದ್ದೀನಿ ಡೈಲಿ ಅಪ್ಡೇಟ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು without any gap. Let's see. So ನನ್ನ ಫ್ರೆಂಡ್ಸ್ ಮಕ್ಕಳು ಎಲ್ಲ, so it's like a family. So ಎಲ್ಲ ಮುಗಿಸ್ಕೊಂಡು ಸಂಜೆ ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಟೆಂಪಲ್ಗೆ ಹೋಗಿ ಬಂದು ನನ್ನ ಡೇ ಎಂಡ್ ಮಾಡಿದೆ.
Hi all, welcome back to my job updates channel. So ತುಂಬ ದಿನ ಆದಮೇಲೆ ಜಾಬ್ ಅಪ್ಡೇಟ್ಸ್ ಕೊಡಕ್ತಿದ್ದೀನಿ. ಸೊ ಇವತ್ತು ಜಾಬ್ ಅಪ್ಡೇಟ್ಸ್ ಬಂದುಬಿಟ್ಟು Bangalore, Mysore, Cochin, software, I T, non I T ಎಲ್ಲದೂ ಇದೆ. ಸೊ ಫಸ್ಟ್ ಜಾಬ್ ಅಪ್ಡೇಟ್ ಬಂದುಬಿಟ್ಟು ಬ್ಯಾಂಗ್ಳೂರಲ್ಲಿ ಮಾರತ್ಹಳ್ಳಿ ಮತ್ತು ಕಾಡು ಬೀಚ್ನಹಳ್ಳಿಯಲ್ಲಿ ನ್ಯೂ ಹಾರಿಸೆಂಟಲ್ ಸ್ಕೂಲಿಗೆ ಫ್ರಂಟ್ ಎಂಡ್ ಎಕ್ಸಿಕ್ಯೂಟಿವ್ ಬೇಕಿದ್ದಾರೆ, ಬರೀ ಫೀಮೇಲ್ಸ್ ಮಾತ್ರ. ಸೊ ವೆರಿ ಗುಡ್ ಪ್ಯಾಕೇಜ್ ಕೂಡ ಇದೆ. ಅದು ಗುರುಕುಲ ಸ್ಕೂಲ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಪ್ಯಾಕೇಜು ಪ್ರೊವೈಡ್ ಮಾಡ್ತಾರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ಇದೇ ವಿಡಿಯೋ ಲಾಸ್ಟಲ್ಲಿ ಅವ್ರದ್ದು contact details, mail I D ಎಲ್ಲ ಶೇರ್ ಮಾಡಿರ್ತೀನಿ. ಸೊ ಅವ್ರ ಮೇಲಿಗೆ ರೆಸ್ಯೂಮ್ ಕೂಡ ಶೇರ್ ಮಾಡಿ ಮತ್ತು ಅವ್ರನ್ನ ಒಂದು ಕಾಂಟ್ಯಾಕ್ಟ್ ಕೂಡ ಮಾಡೋಕ್ಕೆ ಟ್ರೈ ಮಾಡಿ.
So second job update ಬಂದುಬಿಟ್ಟು ಕಾವೇರಿ ಟಾಟಾ ಮೋಟರ್ಸ್ ಅವ್ರದ್ದು. ಕಾವೇರಿ ಟಾಟಾ ಮೋಟರ್ಸ್ ಅವರು ಬ್ಯಾಂಗ್ಳೂರು, ಮೈಸೂರು, ಹುಬ್ಳಿ ಎಲ್ಲ ಕಡೆ ಇದೆ, ದಾವಣಗೆರೆಲೆಲ್ಲ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಅಲ್ಲಿ ಬಂದ್ಬಿಟ್ಟು ಪೊಸಿಷನ್ನು ಸೇಲ್ಸ್ ಲೀಡ್ ಮತ್ತು ಸೇಲ್ಸ್ ಮ್ಯಾನೇಜರ್ ಮತ್ತು ಟೆಲಿಕನ್ಸಲ್ಟೆಂಟ್. ಇದು ಕಂಪ್ಲೀಟ್ಲಿ ಬಂದ್ಬಿಟ್ಟು non I T non I T background ಅವರಿಗೆ. ಸೊ ಇದು ಅಷ್ಟೇ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಕಂಪ್ಲೀಟಾಗಿ ವಿಡಿಯೋ ನೋಡಿಕೊಂಡು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಪ್ರೊವೈಡ್ ಮಾಡಿರ್ತೀನಿ, ಅವ್ರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಥರ್ಡ್ ಬಂದುಬಿಟ್ಟು ಓಕೆ ಥರ್ಡ್ ಬಂದುಬಿಟ್ಟು ಟೆಕ್ ಬಿ ಅಂತ ಕಂಪನಿಯಲ್ಲಿ. ಟೆಕ್ ಬಿ ಅನ್ನೋದು ಕಂಪ್ಲೀಟ್ಲಿ ಸಾಫ್ಟ್ವೇರ್ ಕಂಪನಿ. ಇದು ತುಂಬ ಪೊಸಿಷನ್ ಹೈರಿಂಗ್ ಇದೆ, ತುಂಬ ಡೊಮೈನ್ ಮೇಲೂ ಹೈರಿಂಗ್ ಇದೆ. ಅಂದರೆ Java, full stack developers, assistant manager ಮತ್ತು ಎಲ್ಲ ಆಲ್ಮೋಸ್ಟ್ ತುಂಬ ಡೊಮೈನ್ಸಲ್ಲಿ ವೇಕೆನ್ಸೀಸ್ ಇದೆ. ಸೊ ವೇಕೆನ್ಸೀಸ್ ಬಂದುಬಿಟ್ಟು ಬ್ಯಾಂಗ್ಳೂರು, ಮೈಸೂರು, ಕೊಚ್ಚಿನ್ ಮತ್ತು ಕೆಲವೊಂದು ವೇಕೆನ್ಸೀಸ್ ಬಂದುಬಿಟ್ಟು ರಿಮೋಟ್ ಕೂಡ ಇದೆ, ಅಂದರೆ ವರ್ಕ್ ಫ್ರಮ್ ಹೋಮ್ ಇದೆ. ಮತ್ತು ಕೆಲವೊಂದು ವೇಕೆನ್ಸೀಸ್ ಬಂದುಬಿಟ್ಟು ಹೈಬ್ರಿಡ್ ಮಾಡಲ್ ಇದೆ, ಅಂದರೆ ಟೂ ಡೇಸ್ ಆಫೀಸ್ ಮತ್ತು ಫೋರ್ ಡೇಸ್ ಮನೆಯಲ್ಲಿ, ಸಾರಿ, ತ್ರೀ ಡೇಸ್ ಮನೆಯಲ್ಲಿ, five working days total, because ಅದು I T company. So ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರದ್ದು ಅಷ್ಟೇ ರೆಸ್ಯೂಮ್ ಕೂಡ ಶೇರ್ ಮಾಡಿರ್ತೀನಿ ಮತ್ತು ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಶೇರ್ ಮಾಡಿರ್ತೀನಿ. ಇದಕ್ಕೆ ಫ್ರೆಷರ್ಸ್ ಕೂಡ ಅಲೋಡ್ ಇದೆ ಮತ್ತು ಎಕ್ಸ್ಪೀರಿಯನ್ಸ್ ಕೂಡ ಅಲೋಡ್ ಇದೆ. ನಾನು ಹೇಳಿರೋ ತ್ರೀ ಜಾಬ್ಸ್ಗೂ ಕೂಡ ಫ್ರೆಷರ್ಸ್, ಎಕ್ಸ್ಪೀರಿಯನ್ಸ್ ಇಬ್ಬರು ಕೂಡ ಅಲೋಡ್ ಇದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು, ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ ಮತ್ತು ಲಾಸ್ಟಲ್ಲಿ, ಅಂದರೆ ಈ ವಿಡಿಯೋ ಆದಮೇಲೆ ಇಮೇಜಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಯಾರಾದರೂ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಜಾಬ್ ನೋಡ್ತಿದ್ರೆ ಅವ್ರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. Thank you for watching. Bye bye.